ಕೊರಟಗೆರೆ ತಾಲೂಕಿನ ಜೋನಿಗರ ಹಳ್ಳಿಯಲ್ಲಿ ಪ್ರೀಮಿಯರ್ ಲೀಗ್ ಸೀಸನ್ 1 ಕ್ರಿಕೆಟ್ ಟೂರ್ನಿಮೆಂಟ್. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ MJ. ಕೊರಟಗೆರೆ ತಾಲೂಕಿನ ತೋವಿನಕೆರೆ ಪಕ್ಕದಲ್ಲಿರುವ ಜೋನಿಗರಹಳ್ಳಿ ಗ್ರಾಮದಲ್ಲಿ ಪ್ರೀಮಿಯರ್ ಲೀಗ್ ಸೀಸನ್ 1 ಕ್ರಿಕೆಟ್ ಪಂದ್ಯಾವಳಿಗಳನ್ನು ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಹಲವಾರು ಪ್ರೋತ್ಸಾಹಕರ ನೆರವಿನಲ್ಲಿ ಹಾಗೂ ಕುರಂಕೋಟೆ ಗ್ರಾಮ ಪಂಚಾಯಿತಿಯ ಸಹಯೋಗದೊಂದಿಗೆ ಈ ಟೂರ್ನಿಮೆಂಟನ್ನು ನಡೆಸಿದರು. ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ಕ್ರಿಕೆಟ್ ಟೂರ್ನಿಮೆಂಟ್ಗೆ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳೆಲ್ಲ ಭಾಗಿಯಾಗಿದ್ದರು. ವರದಿ ರಘುನಂದನ್ TR, Tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ದಿನ 12, 13ನೇ ತಾರೀಕೇನು ನಿನ್ನೆ ಇವತ್ತು ನಮ್ಮ ಜೋನಿಹಳ್ಳಿ JPL premier league ನಾವು ಮಾಡ್ತಾ ಇದ್ದೀವಿ. ನಮ್ಮ ನವಚೇತನ ಯೂತ್ ಕ್ರಿಕೆಟರ್ಸ್ ಹಳೆ ಹುಡುಗರೆಲ್ಲ ಸೇರ್ಕೊಂಡು ನಾವಿಲ್ಲಿ ನಿನ್ನೆ ಇವತ್ತು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಪ್ರಥಮ ಬಹುಮಾನವನ್ನು ಅರ್ಕೆರೆ ರವೀಶ್ ಅವರು 50,001 ರೂಪಾಯಿ ಅಂತ ನಮಗೆ ಬಹುಮಾನವಾಗಿ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಹಾಗೂ ಎರಡನೇ ಬಹುಮಾನವನ್ನು ನಮ್ಮ ಪಂಚಾಯತಿ ಅಧ್ಯಕ್ಷರು ತಿಮ್ಮಕ್ಕ ಹನುಮಂತರಾಯಪ್ಪನವರು ಮತ್ತು ರೇಖಾ JP Siddaraj ಅವರು ಕೊಡ್ತಾ ಇದ್ದಾರೆ. ತೃತೀಯ ಬಹುಮಾನನೂ 10,000 ರೂಪಾಯಿ ಇದೆ. ನಮ್ಮ ನವಚೇತನ ಕ್ರಿಕೆಟರ್ಸ್ ಅಂತ ಆಯೋಜನೆ ಮಾಡಲಾಗಿದೆ. ನಿನ್ನೆ ಇವತ್ತು ಅದ್ದೂರಿಯಾಗಿ ಕ್ರಿಕೆಟ್ ಚೆನ್ನಾಗಿ ನಡೀತಾ ಇದೆ. ಇನ್ನು ಮುಂದೆ ಹಿಂಗೆ ಪ್ರತಿ ವರ್ಷವೂ ನಮ್ಮ ಕ್ರಿಕೆಟ್ ಟೂರ್ನಿಮೆಂಟು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಮಾತನ್ನು ಹೇಳ್ತೀನಿ.
ನಿನ್ನೆ ಹಾಗೂ ಇವತ್ತು ನಮ್ಮ ಜೋನಿಗರಹಳ್ಳಿ ಗ್ರಾಮದಲ್ಲಿ ನವಚೇತನ ಕ್ರಿಕೆಟ್ ನವಚೇತನ ಯುವಕರ ಸಂಘದ ವತಿಯಿಂದ 2 ದಿನಗಳ JPL ಕ್ರೀಡಾಕೂಟವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕ್ರೀಡಾಕೂಟಕ್ಕೆ ಸುಮಾರು 10 ತಂಡಗಳು ಭಾಗವಹಿಸಿದವೆ. ನಿನ್ನೆಯಿಂದಲೂ ಕೂಡ ಎಲ್ಲ ಕ್ರೀಡಾಪಟುಗಳು ಭಾಗವಹಿಸಿ ಇವತ್ತು ಅಂತಿಮ ಘಟ್ಟಕ್ಕೆ ಕ್ರೀಡಾಕೂಟ ತಲುಪಿದೆ. ಈಗ ಮೊದಲೇ ಸೆಮಿಫೈನಲ್ ಮುಗಿದಿದೆ, ಈಗ ಎರಡನೇ ಸೆಮಿಫೈನಲ್ ಪ್ರಾರಂಭ ಆಗಿದೆ. ಇನ್ನ ಕೊನೆಯ ಫೈನಲ್ ಆಟ ಬಾಕಿ ಇದೆ. ಹಾಗಾಗಿ ನಮ್ಮ ಜೋನಿಗರಹಳ್ಳಿ ಗ್ರಾಮದ ನಮ್ಮ ನವಚೇತನ ಕ್ರಿಕೆಟ್ ಕ್ಲಬ್ನ ಎಲ್ಲ ಸದಸ್ಯರು ತುಂಬಾ ಚೆನ್ನಾಗಿ ಇದಕ್ಕೆ ಆರ್ಗನೈಸ್ ಮಾಡಿದ್ದಾರೆ. ಅವರಿಗೆ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮೊದಲನೇ ಬಹುಮಾನ 50,001 ರೂಗಳು ಮತ್ತು ಆಕರ್ಷಕ ಟ್ರೋಫಿ ಇದೆ. ಎರಡನೇ ಬಹುಮಾನ 30,001 ರೂಗಳು ಹಾಗೂ ಆಕರ್ಷಕ ಟ್ರೋಫಿ ಹಾಗೂ ತೃತೀಯ ಬಹುಮಾನವನ್ನು ಕೂಡ ಈ ಕ್ರೀಡಾಕೂಟದಲ್ಲಿ ನಾವು ನೀಡ್ತಾ ಇದ್ದೇವೆ. ಹಾಗೂ ಪ್ರತಿಯೊಂದು ಮ್ಯಾಚ್ನಲ್ಲೂ ಕೂಡ ಪಂದ್ಯಶ್ರೇಷ್ಠ ಗುರುತಿಸಿ ಕ್ರೀಡಾಪಟುವಿಗೆ ಗುರುತಿಸಿ ಟ್ರೋಫಿಯನ್ನ ನೀಡ್ತಾ ಇದ್ದೇವೆ.
ನನ್ಗೇನಂದ್ರೆ ಸಿದ್ದರಬೆಟ್ಟದ ಸ್ವಾಮೀಜಿಯವರು ಅಂದ್ರೆ ಅಪಾರ ಭಕ್ತಿ. ಯಾಕೆ ಅಂತಂದ್ರೆ ಬಹಳ ವರ್ಷದ ಒಂದು ಏನೋ ಒಂದು ಅವರು ನಮ್ಗೆ, ನಾನು ಇನ್ನೂ ಏನು ಬಿಸ್ನೆಸ್ ಅಲ್ಲಿ ಇರ್ಲಿಲ್ಲ, ರಾಜಕೀಯದಲ್ಲೂ ಇರ್ಲಿಲ್ಲ, ಅವತ್ತೇ ಆಶೀರ್ವಾದ ಮಾಡಿದ್ರು, ರವೀಶ್ ನೀವೇನಾದ್ರೂ ಒಂದು ಆಗ್ತೀರಾ ಅಂತ. ಯಾಕಂದ್ರೆ ಅಂತ ಒಂದು ಸಿದ್ಧಿ ಪುರುಷರವರು, ಅವ್ರ ಪಾದಕ್ಕೆ ಫಸ್ಟ್ ನಮಸ್ಕರಿಸ್ತಾ ನನ್ನ ಮಾತನ್ನ ಇದನ್ ಮಾಡ್ತಾರೆ.
ಊರಿನ ಹಿರಿಯರೇ ಹಾಗೂ ಸ್ನೇಹಿತರಾದ ಅನಿಲ್ ಪಟೇಲ್ ಅವರೇ ಹಾಗೂ ಎಲ್ಲಾ ತಂಡಗಳವರೇ, ಒಂದು ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ತರ ಕ್ರೀಡೆಗಳನ್ನ ಆಯೋಜಿಸ್ತಿರ್ಬೇಕು. ನಮ್ಮ ಯುವಕರು ಏನಾಗ್ಬಿಟ್ಟವ್ರೆ ಅಂತಂತಂದ್ರೆ, ಇವಾಗ ಸ್ವಲ್ಪ ಬೇರೆ ಬೇರೆ ಈ ಮೊಬೈಲಲ್ಲಿ ಕ್ರಿಕೆಟ್ ಆಡೋದು, ಮೊಬೈಲಲ್ಲಿ ಬೆಟ್ಟಿಂಗ್ ಆಡೋದು, ಅದಕ್ಕೆ ಜಾಸ್ತಿ ಬಿದ್ಬಿಟ್ಟವ್ರೆ. ನಮ್ ದೇಹನ ದಂಡಿಸ್ಬೇಕು ಅಂತಂತಂದ್ರೆ ನಾವ್ ಯಾವ್ದಾದ್ರು ಒಂದ್ ಸ್ಪೋರ್ಟ್ಸ್ ಅಲ್ಲಿ ಇರ್ಬೇಕು. ಇಲ್ಲ ಅಂತಂತಂದ್ರೆ ಸುಮ್ನೆ ನಾವು ಏನ್ ಮಾಡ್ತೀವಿ, ಒಂದ್ ಆಕ್ಟಿವಿಟೀಸ್ ಇರಲ್ಲ. ನಾನು ಅಷ್ಟೇ, ಅಂದ್ರೆ ಈ ಭಾಗಕ್ಕೆ ನಾನು ಬಂದಿಲ್ಲ, ಆ ಸುತ್ತಮುತ್ತ ಯಾವುದೇ ಟೂರ್ನಮೆಂಟ್ ಇದ್ರೂನು ನಮ್ದು ನಾನಿರೋ ಊರು ಬಂದು ತಿಪ್ಪನಹಳ್ಳಿ ಅಂತ, ತಿಪ್ಪನಹಳ್ಳಿ ತಂಡ ಅಂತಾನೆ ಒಂದ್ ಇದನ್ ಮಾಡ್ಕೊಂಡು ಆ ಭಾಗ ಗುಂಡಗಲ್ಲು, ನಿಮ್ಗೆ ಹೊಸಳ್ಳಿ, ಆ ಭಾಗದಲ್ಲಿ ಯಾವುದೇ ಟೂರ್ನಮೆಂಟ್ ಇದ್ರು ನಾನು ಟೌನ್ ಅಲ್ಲಿ ಇದ್ರು ಇಲ್ಲಿ ಬಂದು ಆಡ್ತಿದ್ದೆ. ಆಮೇಲೆ ನಾನು ಅಂಡರ್ 16 ಅಲ್ಲೂ ಆಡಿದೀನಿ, ಅಂಡರ್ 16 ಅಲ್ಲೂ ಪಾರ್ಟಿಸಿಪೇಟ್ ಮಾಡಿದೀನಿ. ಬಿಜಾಪುರಲ್ಲಿ ಇತ್ತು, ಬಹಳ ಚೆನ್ನಾಗಿತ್ತು ಅವಾಗ ನಮ್ ಟೀಮು. ಹೈಸ್ಕೂಲ್ ಫೀಲ್ಡ್ ಅಲ್ಲಿ ನಮ್ ಕೋಚ್ ಬಂದು ಪ್ರಶಾಂತ್ ಸರ್ ಅಂತ, tumkur ಅಸೋಸಿಯೇಷನ್ ಅನ್ನೋದಕ್ಕೆ ನಾನು ಕ್ರಿಕೆಟ್ ಆಡ್ತಾ ಇದ್ದೆ. ಹಾಗೆ ನೀವು ಅಷ್ಟೇ, ಇಲ್ಲಿ ನೋಡಿ ಇವತ್ತೆಲ್ಲ ಒಂದು ಹಳ್ಳಿ ವಾತಾವರಣ, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಿಮ್ಗೆ ಹಿರಿಯರ್ ಪ್ರೋತ್ಸಾಹ ಕೊಡ್ತಾವ್ರಲ್ಲ, ಅದಕ್ಕೆ ನಿಮ್ಮೂರು ಕೆಲವರು ಹಿರಿಯರ್ ಮನೆ ಬಿಟ್ಟೆ ಆಚೆ ಬರಲ್ಲ, ಅಂತದ್ರಲ್ಲಿ ಬಂದು ಕ್ರಿಕೆಟ್ ನೋಡ್ಕೊಂಡು ಮಕ್ಳುಗಳಿಗೆ ಎಲ್ಲ ಪ್ರೋತ್ಸಾಹ ಕೊಡೋದಿದೆಯಲ್ಲ, ಆ ತರ ಹೆಚ್ಚಿನದಾಗಿರ್ಲಿ. ಆಮೇಲೆ ಹೆಚ್ಚಿನದಾಗಿ ನಾನು ರಾಜಕೀಯ ಪಾಜಕೀಯ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನಿಮ್ ಸ್ನೇಹಿತನಾಗಿ ಮಾತಾಡ್ತೀನಿ. ಆಮೇಲೆ ನಿಮ್ಗೆ ಇಲ್ಲಿನೂ ಯುವಕರು ನಾನ್ ನೋಡ್ದಂಗೆ, ನಾನು ಆಕ್ಚುಲಿ ಪಕ್ಕದ ZP ಕ್ಷೇತ್ರಕ್ಕೆ ಬರ್ಬೇಕು ಅಂತ ಚಿಕ್ಕತೋಟ್ಲಕೆರೆ ಸುಮಾರು ಸುತ್ತ ಓಡಾಡ್ದೆ. ಗ್ರಾಮಾಂತರ, ನಮ್ tumkur ಗ್ರಾಮಾಂತರ ಹೆಂಗಿದೆ ಅಂದ್ರೆ ಸಿಟಿಗೆ ಹೊಂದ್ಕೊಂಡಿರುವಂತ ಕ್ಷೇತ್ರ. ಇವೆಲ್ಲ ಪಾಪ ಇನ್ನೂ ಹೆಂಗೆ ಅಂತಂದ್ರೆ ಮುಗ್ಧತೆ ಎದ್ದು ಕಾಣುತ್ತೆ. ಆಮೇಲೆ ನಮ್ಮ ಎಲ್ಲ ಅಷ್ಟೊಂದೆಲ್ಲ ಆಗ್ಲೇ ಮುಂದುವರೆದ್ಬಿಟ್ಟಿದ್ದಾರೆ. ನಮ್ಮಿದ್ರಲ್ಲೆಲ್ಲ ಹೆಂಗೆ ಅಂತಂದ್ರೆ ರಾಜಕೀಯನೇ ಬೇರೆ ತರ ಮಾಡ್ತಾರೆ. ಇಲ್ಲಿ ಪಾಪ ಇನ್ನೂ ಆ ಮುಗ್ಧತೆ ಇದೆ. ಇದೇ ರೀತಿ ಹೆಚ್ಚಿನ ಟೂರ್ನಮೆಂಟ್ ಇದನ್ ಮಾಡ್ತಾ ಇರಿ, ರಾಜಕೀಯವನ್ನು ಹೊರತುಪಡಿಸಿ ಏನೇ ಇರ್ಲಿ ನಾನ್ ನಿಮ್ ಜೊತೆಗಿರ್ತೀನಿ, ಈ ನಿಮ್ಮೆಲ್ಲಾರ ಜೊತೆನೂ ಇರ್ತೀನಿ. ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಕ್ರೀಡೆ ಇರ್ಬೋದು, ಯಾವುದೇ ದೇವಸ್ಥಾನ ಇರ್ಬೋದು, ಏನೇ ಇದಿರ್ಬೋದು. ಇಲ್ಲಿ ನೀವು ನೋಡಿದೀರಾ ಅನ್ಸುತ್ತೆ, ಈ ಕುಂತಿಹಳ್ಳಿ ಅಂತ ಒಂದಿದೆ. ಕುಂತಿಹಳ್ಳಿ ಹತ್ರ ಒಂದು ದಶರಥ ರಾಮೇಶ್ವರ ಅಂತ ಒಂದು ದೇವಸ್ಥಾನ ಇದೆ. ಬಹಳ ನೂರಾರು ವರ್ಷದ ಇತಿಹಾಸ ಇರೋ ಅಂತ ದೇಶ. ಅದೊಂದು ಇದಾಗಿತ್ತು ನನ್ಗೆ. ಏನಂತಂದ್ರೆ ಅಲ್ಲಿ ಬಂದಾಗೆಲ್ಲ ಅನ್ನಿಸ್ತಿತ್ತು ನನ್ಗೆ, ಎಷ್ಟು ಚೆನ್ನಾಗಿದೆ ಲಿಂಗು, ಈ ಒಂದು tumkur ಡಿಸ್ಟಿಕ್ ಅಲ್ಲಿ ಅಷ್ಟು ಚೆನ್ನಾಗಿಲ್ಲ ಅಂತ. ಇವತ್ತು ನನ್ಗೇನೋ ಅಲ್ಲಿ ನಾನು ಶಿವರಾತ್ರಿ ಹಬ್ಬದ ದಿವಸ ಉಪವಾಸ ಅಲ್ಲಿ ಬಿಡ್ತಿದ್ದೆ. ನನಗ್ ಮನ್ಸು ಅನ್ನಿಸ್ತು, ನಾನು ಅಲ್ಲಿ ಏನಾದ್ರು ಒಂದ್ ಮಾಡ್ಬೇಕು, ಏನಾದ್ರು ಒಂದ್ ಸೇವೆ ಮಾಡ್ಬೇಕು ಅಂತ. ಈಗ ಅದು ಇದಾಗಿತ್ತು, ಒಂದು ಗೋಪುರ ಮಾಡಿಸ್ತಾ ಇದೀನಿ ಅಲ್ಲಿ. ಇದೇ ಸಿದ್ರು ಬುಟ್ಟಿಯವರ ಒಂದು ದಯೆಯಿಂದ ಅಲ್ಲೊಂದು ಅವರೇ ಬಂದೆಲ್ಲ ಪೂಜೆ ಎಲ್ಲ ಇದನ್ ಮಾಡಿದ್ರು, ಅದೊಂದು ಮಾಡ್ತಾ ಇದೀನಿ. ಅದೇ ರೀತಿ ನಿಮ್ಮ ಹಳ್ಳಿಗಳಿಗೂ ಅಷ್ಟೇ. ನನ್ಗೆ ಏನಂತಂದ್ರೆ ಯುವಕರಂದ್ರೆ ಬಹಳ ಇಷ್ಟ, ಅವ್ರ ಉತ್ಸಾಹ, ಅವ್ರ ಪ್ರೋತ್ಸಾಹ ಅದೆಲ್ಲ ನಾವು ಅವ್ರಿಗೆ ಜಾಸ್ತಿ ಕೊಡ್ಬೇಕು. ಆಮೇಲೆ ಹಳ್ಳಿಗಳು ಅಷ್ಟೇ, ಹಳ್ಳಿಗಳ ಕಡೆ ವಿದ್ಯಾವಂತರನ್ನ ಸೃಷ್ಟಿಸ್ಬೇಕು ಅನ್ನೋದೊಂದು ನಮ್ ಇದು. ನಮ್ಗೆ ಏನಂತಂದ್ರೆ ಸರ್ಕಾರಿ ಶಾಲೆಗಳು, ನಮ್ ದೇವಸ್ಥಾನಗಳು ಅವನ್ನೆಲ್ಲ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಏನೋ ಒಂದು ಚಿಕ್ಕ ಏಜಿಂದನೂ ಒಂದು ಅದೇ ಇದು. ಏನೇ ಇರ್ಲಿ ನನ್ನನ್ನ ಬಳಸ್ಕೊಳ್ಳಿ, ನಾನು ನಿಮ್ ಜೊತೆಗಿರ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಒಳ್ಳೇದಾಗಲಿ.